ಫಸ್ಟ್ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ ಈ ದೇವಸ್ಥಾನಕ್ಕೆ. ಇವಾಗ ಇಲ್ಲೇ ಹತ್ರದಲ್ಲಿ ಓಪನ್ ಆಗಿರೋದ್ರಿಂದ ಈ ದೇವಿ ಸನ್ನಿಧಿಗೆ ಬಂದಿದ್ದೀವಿ. ನಾವಿದೇ ಮೊದಲನೇ ಸತಿ ಬಂದಿರೋದು. ಇಲ್ಲಿಗೆ ಬಂದ್ಮೇಲೆ ನಮ್ಗೊಂಥರ ಸಮಾಧಾನ ಅನ್ನಿಸ್ತು. ಮತ್ತೆ ಇದು ಕಾಯಿ ಕಟ್ಟಿದ್ದೀವಿ ನಾವು, ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಕಾಯಿ ಕಟ್ಟಿದ್ದೀವಿ. ಅದಾಗುತ್ತೆ ಅಂತ ಅನ್ಕೊಂಡಿದೀವಿ. ತಾಯಿನ ನಂಬಿ ಇಲ್ಲಿಗೆ ಬಂದಿದ್ದೀವಿ ದೇವಸ್ಥಾನಕ್ಕೆ.
ಚೇಳೂರು ಹತ್ರ ತೊಳಸ್ನಳ್ಳಿ ಅಂತ ಹೇಳ್ಬಿಟ್ಟು ನಾವಿಲ್ಲಿಗೆ 3 ಟೈಮ್ ಬರ್ತಾ ಇದ್ದೀವಿ. 3 ಟೈಮಿಂದ ತುಂಬ ಒಂಥರ ಎನರ್ಜಿಫುಲ್ ದೇವಸ್ಥಾನ ಇದು. ನಮ್ಮ ಅನುಭವಕ್ಕೆ ನಮ್ಮದು ಮದುವೆ ಆಗಿರಲಿಲ್ಲ. ಮತ್ತೆ ಇಲ್ಲಿ ಬಂದು ಹರಕೆ ಕಾಯಿನ ಕಟ್ಬಿಟ್ಟು ನಮ್ಮ ಕಷ್ಟನ ಕೇಳ್ಕೊಂಡು ಹೋಗಿದ್ದೆ. ಹಲವಾರು ನಮ್ಗೆ ಒಳ್ಳೇದಾಗಿದೆ. ಹಂಗಾಗಿ ಮತ್ತೆ ಮತ್ತೆ ಬರ್ಬೇಕು ಅನ್ನಿಸ್ತಾ ಇದೆ. ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಹೆಚ್ಚಾಗಿ ಬಂದು ಈ ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತೇವೆ. ಹಾಗೆ ಪ್ರತಿನಿತ್ಯ ದಾಸೋಹನೂ ಇದೆ, ಚೆನ್ನಾಗೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಬಂದಂಥ ಭಕ್ತಾದಿಗಳಿಗೆಲ್ಲರಿಗೂ ತುಂಬ ಅನುಕೂಲ ಆಗಿದೆ, ನಮಗೂ ಆಗಿದೆ. ನಮ್ಮದು ಮೇಯ್ನು ಅಂದರೆ ಮದುವೆಗೆ ತುಂಬ ಪರದಾಡ್ತಾ ಇದ್ವಿ. ಅದರಿಂದ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಹೋದ್ಮೇಲೆ ಮದುವೆನೂ ಆಯಿತು. ಲಾಸ್ಟ್ ಒಂದು ಮಂತು ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಎಲ್ಲರೂ ಬಂದು ಅವರ ಕಷ್ಟಗಳನ್ನ ಕೇಳ್ಕೊಂಡು ಪರಿಹರಿಸ್ಕೊಂಡು ಹೋಗ್ಬೋದು.
ಅಂದ್ಬಿಟ್ಟು ತುಮಕೂರಿಂದ ಬಂದಿದ್ದೀನಿ. ನನಗೆ ಪ್ರತ್ಯಂಗಿರ ದೇವರಂದ್ರೆ ತುಂಬಾ ಇಷ್ಟ. ಸುಮಾರು ವರ್ಷದಿಂದ ತುಂಬಾ ಇಷ್ಟಪಡ್ತೀನಿ ಆ ದೇವ್ರನ್ನ. ನಾವು ಹೊಸಕೋಟೆ ಹತ್ರ ಇರೋ ಪ್ರತ್ಯಂಗಿರ ದೇವ್ರ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗ್ತಾ ಇದ್ವು. ಪ್ರತಿ ವಾರ ಹೋಗಲ್ಲಿ ಕಾಯಿ ಕಟ್ತಾ ಇದ್ವು. ತುಮಕೂರಿಂದ ಅಲ್ಲಿಗೆ ಹೋಗೋಕೆ ತುಂಬಾ ದೂರ ಆಗ್ತಿತ್ತು. ಅದರಿಂದ ಹಿಂಗೆ ತುಮಕೂರು ನಿಯರ್ ಎಲ್ಲಿ ಪ್ರತ್ಯಂಗಿರ ದೇವ್ರ ದೇವಸ್ಥಾನ ಇದೆ ಅಂದ್ಬಿಟ್ಟು ನಾವು ಸರ್ಚ್ ಮಾಡುವಾಗ ಇಲ್ಲಿ ಯಲಿಯೂರ್ ಹತ್ರ ಈ ದೇವಸ್ಥಾನ ಬಗ್ಗೆ ಇದಾಯ್ತು. ಆವಾಗ ಹಂಗೆ ಹುಡಿಕೊಂಡು ನಾವು ಬಂದು ಇದು ಮೂರನೇ ವಾರ ಬಂದು ಕಾಯಿ ಕಟ್ತಾ ಇದೀವಿ. ದೇವ್ರನ್ನ ಅವತ್ತಿಂದನೂ ನಂಬಿದೀವಿ, ದೇವ್ರು ಒಳ್ಳೇದ್ ಮಾಡುತ್ತೆ ಅಂತ ನಂಬಿಕೆ ಇದೆ. ಅದರಿಂದ ಬಂದ್ಬಿಟ್ಟು ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಉದ್ಭವ ಮೂರ್ತಿ ಇರೋದಂತೆ ಬಂದಾಗ ಗುರೂಜಿಯವರು ಹೇಳ್ಕೊಟ್ರು, ಉದ್ಭವ ಮೂರ್ತಿ ಇದೆ. ಮತ್ತೆ ಇಲ್ಲಿ ವಿಶೇಷತೆ ಏನಂದ್ರೆ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಎರಡೂನು ಒಟ್ಟಿಗೆ ಇರೋದು ವಿಗ್ರಹ ಅವ್ರಿಗೆ ಕಲ್ಲಿಂದು ಇದು ಸಿಕ್ಕಿರೋದ್ರಿಂದ ತುಂಬಾ ಪವರ್ಫುಲ್ ಇದೆ ದೇವರು. ಪ್ರತಿಯೊಬ್ರು ಬರ್ತಾ ಇದಾರೆ. ಇನ್ನು ಇದು ಹಳ್ಳಿಲಿ ಇರೋದ್ರಿಂದ ಯಾರಿಗೂ ಅಷ್ಟಾಗಿ ಗೊತ್ತಾಗಿಲ್ಲ. ಗೊತ್ತಾದ್ರೆ ತುಂಬಾ ಜನ ಬರ್ತಾರೆ. ಅದರಿಂದ ನಾವು ಯೂಟ್ಯೂಬ್ ಇಂದಾನೆ ನೋಡ್ಕೊಂಡು ಬಂದಿರೋದು. ವಿಡಿಯೋ ನೋಡಿ ದೇವ್ರು ಎಲ್ಲೇ ಹೋಗಿ ದೇವ್ರು ನಾವೆಷ್ಟು ದೇವ್ರು ನಂಬ್ತೀವೋ ನಮ್ಗೆ ಅಷ್ಟು ಒಳ್ಳೇದ್ ಮಾಡುತ್ತೆ ಅಷ್ಟೇ ಹೇಳೋದು.
ಚಂದ್ರಕಲಾ ಅಂತ, ನಾವಿಲ್ಲೇ ಶಿರಾದಿಂದ.
ನಮ್ಮೂರು ಸಿರಾ ತಾಲೂಕು ನಿಜ್ಜೇನಪಾಳ್ಯ ನಮ್ಮೂರು. ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪ್ರತ್ಯಂಗಿನಿ ದೇವಿ ದೇವಸ್ಥಾನಕ್ಕೆ ನಾವು ಬಂದು ಎರಡನೇ ಸರಿ ಬಂದಿದ್ದೀವಿ. ಕಾಯಿ ಕಟ್ಟಿದ್ದೀವಿ, ಮೆಣಸಿನ್ಕಾಯಿ ಹೋಮ ಮಾಡಿಸಿದ್ದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮಗೊಂದಿಷ್ಟು ಒಳ್ಳೇದಾಗೈತಿ. ಈ ಎರಡನೇ ವಾರ ನಾವು ಬೇಡ್ಕೊಂಡಿದ್ದು ಒಳ್ಳೇದಾಗ್ತಾ ಐತಿ.
ಏನ್ ಒಳ್ಳೇದು? ಏನ್ ಕಷ್ಟ ಆಗಿತ್ತು? ಏನ್ ಪರಿಹಾರಕ್ಕೆ ಬಂದಿದ್ರಿ?
ನಾವು ಮನೆ ಕಡೆಗೆ ಕಷ್ಟನ ಕೇಳ್ಕೊಂಡಿದ್ವಿ, ಪರಿಹಾರ ಆಗ್ತಾ ಐತಿ.
ಎಲ್ಲಿಂದ ಬಂದ್ರಿ? ಹೆಂಗ್ ಗೊತ್ತಾಯ್ತು ದೇವಸ್ಥಾನ ಇರೋದು?
ದೇವಸ್ಥಾನ ಯಾರೋ ಹಿಂಗೆ ಬೇರೆ ಹೇಳಿರು, ಅದಕ್ಕೆ ಬಂದ್ವಿ.
ಹಳ್ಳಿ, ನನ್ನ ಹೆಸರು ದೊಡ್ಡರಂಗೇಗೌಡ ಅಂತ. ನನಗೆ ಬಿಸ್ನೆಸ್ನಲ್ಲಿ ಭಾಳ ತೊಂದರೆ ಆಗಿತ್ತು. ಈ ಮಾಧ್ಯಮದಲ್ಲೂ ಟಿವಿಯಲ್ಲೂ ಮೊಬೈಲಲ್ಲಿ ನೋಡಿ ನಾನು ಯಾರೋ ಹಂಗಂದ್ರು ಬಂದೆ ಸರ್. ಇಲ್ಲಿ ಬಂದಮೇಲೆ ಸ್ವಲ್ಪ ಏನೋ ನಮ್ಗೆ ಅನುಕೂಲ ಕಾಣ್ತೈತೆ. ವ್ಯಾಪಾರದಲ್ಲಿ ಯಾರೋ ನಮ್ಮ ಸ್ವಾಮೀಜಿಯವರು ಹೇಳಿರು, ಇದು ಕೂತ್ಕೊಳ್ಳಪ್ಪ ಹೋಮಕ್ಕೆ ಅಂತ ಹೋಮಕ್ಕೆ ಕೂತ್ಕೊಂಡೆ. ಇಲ್ಲ, ಆ ತಾಯಿ ಮೇಲೆ ನಂಬಿಕೆ ಇದೆ, ಆ ನಂಬಿಕೆ ಇಡಬೇಕು ಸರ್. ನಂಬಿಕೆ ಇಟ್ಟರೆ ಒಳ್ಳೇದಾಗುತ್ತೆ. ನಾವು ಆ್ಯಕ್ಚುಲಿ ದೇವ ಭಕ್ತರೆ, ಆದಿಶಕ್ತಿ ಭಕ್ತರೆ, ಒಳ್ಳೇದಾಗುತ್ತೆ ಸ್ವಾಮಿ, ನಮ್ಗೆ ಒಳ್ಳೇದಾಗುತ್ತೆ.
ನಮ್ಮ ಹೆಸರು ವಸುಂಧರಾ ಅಂತ. ನಾವಿಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಇಲ್ಲಿ ದೇವರಿಗೆ ತುಂಬಾ ಮಹಿಮೆ ಇದೆ ಈ ದೇವಿರ್ದು. ಹಂಗಾಗಿ ಮನೇಲಿ ನಾವು ಕೆಲಸ ಮಾಡ್ಬೇಕಾದ್ರೆ ಅಥವಾ ಬೆಂಕಿಗೆ ಏನಾದ್ರು ಮೆಣಸಿನ್ಕಾಯಿ ಬಿದ್ರೆ ತುಂಬಾ ಘಾಟಾಗಿ ಮನೆಯೆಲ್ಲ ಮಾತಾಡಕ್ಕಾಗಲ್ಲ. ಆದ್ರೆ ಇಲ್ಲಿ ದೇವಿ ಮಹಿಮೆಯಿಂದನ ಇಲ್ಲಿ ಅವ್ರು ಅಂದ್ಕೊಂಡಿದ್ದೆಲ್ಲ ಈಡೇರುತ್ತೆ ಅನ್ನೋ ಭರವಸೆ ಮೇಲೆ ಮೆಣಸಿನ್ಕಾಯಿನ ಎಷ್ಟು ಹಾಕಿದ್ರು ಹೋಮಕ್ಕೆ ಹಾಕಿ ನಮಸ್ಕಾರ ಮಾಡಿದ್ರೆ ನಮ್ಮ ಕಷ್ಟ ಎಲ್ಲ ಬಗೆಹರಿದು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ತೊಂದರೆ ಆಗ್ದಂಗೆ ಅದು ಮಹಿಮೆ ತೋರಿಸುತ್ತೆ ದೇವಿ. ಹಂಗಾಗಿ ಇಲ್ಲಿ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇದ್ದಾರೆ. ಆ ದೇವಿ ಕೃಪೆಗೆ ಎಲ್ಲ ಪಾತ್ರರಾಗ್ತಾ ಇದ್ದಾರೆ. ಹಂಗಾಗಿ ನಾವು ಬಂದಿದೀವಿ ಇವತ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊತೀವಿ.
ಪ್ರತ್ಯಂಗಿ ದೇವಿ ನಮ್ಮ ನೋಡ್ಬೇಕಂದ್ರೆ ಕೇರಳಕ್ಕೆ ಹೋಗ್ಬೇಕು. ಆದ್ರೆ ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಯಲಿಯೂರಿನಲ್ಲಿ ಇರೋದ್ರಿಂದ ನಾವು ದೂರ ಹೋಗಂಗಿಲ್ಲ. ಇಲ್ಲೇನು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಇಲ್ಲೇನು ನಾವು ಪ್ರತಿ ಅಮಾವಾಸ್ಯೆ ದಿವಸ ಬಂದ್ರೆ ನಮ್ಮ ಹೆಣ್ಣು ಸಿಕ್ಕೋದಾಗ್ಲಿ ಅಥವಾ ಇಲ್ಲೇನು ನಾವು ಹರಕೆ ಕಟ್ಕೊಂಡು ಇಲ್ಲೇ ನಾವು ಮಾಡಿದ್ದೆ ಆದ್ರೆ ಹೆಣ್ಣು ಸಿಕ್ಕೋದ್ರಲ್ಲಿ ಸಂದೇಹ ಇಲ್ಲ. ಆದ್ರಿಂದ ಪ್ರತಿಯೊಬ್ಬರು ಈ ದೇವರಿಗೆ ಹತ್ರ ಮಕ್ಕಳಿಗೆ ಈ ಕಾಲದಲ್ಲಿ ಎಣ್ಣೆ ಕೊಡಲ್ಲ, ಎಲ್ಲಿಗೋದನು ಎಣ್ಣೆ ಸಿಗ್ತಾ ಇಲ್ಲ. ಆದ್ರೆ ಇಲ್ಲಿ ಪ್ರತಿ ಲಕ್ಷ್ಮೀ ದೇವಿ ಬಂದು ಹರಕೆ ಕಟ್ಕೊಂಡ್ರೆ ಹೆಣ್ಣು ಮದುವೆ ಆದೇ ಆಗ್ತೈತೆ. ಆದ್ರಿಂದ ನಾವು ಪ್ರತಿ ಲಕ್ಷ್ಮೀ ದೇವಿಗೆ ನಾವು 3-4 ವಾರ ಬರ್ತಾ ಇದ್ದೀನಿ. ಆದ್ರೆ ದೇವ್ರಿಗೂ ಎಲ್ಲರೂ ಬಂದ್ರೆ ಅವ್ರಿಗೂ ಸಹ ದೇವ್ರು ಒಳ್ಳೇದು ಮಾಡ್ತಾನೆ, ಅವ್ರಿಗೆ ಹೆಣ್ಣು ಸಹ ಸಿಗುತ್ತೆ.